ಒಂದು ಸೆಕೆಂಡರಿ ನಾಲೆಡ್ಜ್ ಬಂತಲ್ಲಿ. ಉಪನಿಷತ್ತುಗಳನ್ನು ನೀವು ಕೈಲಾಸ ವೈಕುಂಠ ಕಂಪೇರ್ ಮಾಡಿ, ಹಿರಣ್ಯಗರ್ಭ ಚತುರ್ವೇದಗಳನ್ನು ಕೊಟ್ಟು ಅಲ್ಲೂ ಸಪ್ಲಿಮೆಂಟ್ರಿಗೆ ಬಂದವರಿಗೆ ಇಂದ್ರಲೋಕ ಸೃಷ್ಟಿಯಾಯ್ತು. ಸರಿ, ಭೋಗ ಗೀಗ ಎಲ್ಲ ನೋಡಿಯೇ ಬರಲಿ ಮೇಲೆ. ಇಲ್ಲೂ ಮಿಸ್ ಹೊಡೆದವರಿಗೆ ಅಂಧಕಾರದ ಲೋಕ ಸೃಷ್ಟಿಯಾಯ್ತು, ಸೂರ್ಯರಶ್ಮಿ ಪ್ರವೇಶ ಇಲ್ಲದ ಲೋಕಗಳು. ಇಲ್ಲಿ ಹಾರ್ಲು ಇಲ್ಲಿ ಹಾರ್ಲು ಅಂತ ಆ ಕಡೆಯಿಂದ ಅವನಿಗೆ ವೇಣುನಾದವೂ ಬೇಕು ಕೃಷ್ಣನದ್ದು, ಈ ಕಡೆ ಇವರ ನಾದಗಳು ಬೇಕು. ಅವರು ಇಡೀ ಸಂಪತ್ತಿಗೊಂದು ತುಳಸಿ ನೀರು ಇಟ್ಕೊಂಡು ಕೃಷ್ಣಾರ್ಪಣೆ ಮಾಡಿ ಅಂಥ ದೊಡ್ಡ ಮನೆ ಮೇಲೆ ಅವರು ಎಸ್ತು ಹೊರಡಬೇಕಾದ್ರೆ ಈ ಜಗತ್ತವರಿಗೆ ಹುಚ್ಚು. ಈ ಜಗತ್ತಲ್ಲಿ ಭಗವಂತ ಅನ್ನೋ ಶಬ್ದ ಪ್ರೀತಿ ಬೇರೇನಲ್ಲ. ಅವನ ಕಾರುಣ್ಯ ದೃಷ್ಟಿಯಿಂದ ವೈಕುಂಠವನ್ನು ಸೃಷ್ಟಿ ಮಾಡಿದ, ಕೈಲಾಸ ಸೃಷ್ಟಿ ಮಾಡಿದ. ಶುರು ಸೃಷ್ಟಿಯಾಗಿದ್ದು ಆ ಎರಡು ಲೋಕಗಳು. ಅಲ್ಲಿ ತಪ್ಪು ಮಾಡಿದವರಿಗೆ ಬದಲಾವಣೆಗೊಂದು ಜಾಗ ಬೇಕು. ತಪ್ಪು ಮಾಡಿದವರನ್ನು ಸರಿ ಇರೋರ ಜೊತೆಗೆ ಬಿಟ್ಟರೆ ಅವರು ಆ ಲೋಕವೂ ಹಾಳು ಮಾಡ್ತಾರೆ ಅಂತ ಹೇಳಿ ಹಿರಣ್ಯಗರ್ಭನನ್ನು ಸೃಷ್ಟಿ ಮಾಡಿದರು. ಬ್ರಹ್ಮಲೋಕದ ಸೃಷ್ಟಿ ಆಯಿತು. ಅಲ್ಲಿ ವೇದಜ್ಞಾನದ ವ್ಯವಸ್ಥೆ ಮಾಡಿಕೊಟ್ರು ಅವರಿಗೆ. ಯಾಕೆ ವೈಕುಂಠ ಮತ್ತು ಕೈಲಾಸ ಟಾಪ್ ಮೋಸ್ಟ್ ನಾಲೆಡ್ಜ್, ತಪಸ್ಸು ಮತ್ತು ಭಕ್ತಿ. ಹ್ಞೂ ಒಂದು ಸೆಕೆಂಡರಿ ನಾಲೆಡ್ಜ್ ಬಂತಲ್ಲಿ. ಉಪನಿಷತ್ತುಗಳನ್ನು ನೀವು ಕೈಲಾಸ ವೈಕುಂಠ ಕಂಪೇರ್ ಮಾಡಲಿ, ಹಿರಣ್ಯಗರ್ಭ ಚತುರ್ವೇದಗಳನ್ನು ಕೊಟ್ಟ. ಹ್ಞೂ ಅಲ್ವಾ? ಆ ಚತುರ್ವೇದಗಳ ಅಧ್ಯಯನದಿಂದ ಪವಿತ್ರ ಆಗಲಿ ಅನ್ನೋದಿತ್ತು. ಈ ಕಡೆ ಸರಸ್ವತಿ ಸಾಮವೇದವನ್ನು ಮ್ಯೂಸಿಕ್ಕಿಗೆ ತಂದಿಟ್ಲು. ಅಲ್ಲೂ ಮಿಸ್ ಹೊಡೆದವರೊಂದಿಷ್ಟು ಸಪ್ಲಿಮೆಂಟ್ರಿ ಎಕ್ಸಾಮ್ ಬರೀಬೇಕು ಅಂತ ಆಯಿತು. ಅವರಿಗೆ ಸಪ್ಲಿಮೆಂಟ್ರಿ ಅವರನ್ನು ರೆಗ್ಯುಲರ್ ಎಕ್ಸಾಮನ್ನು ಒಟ್ಟಿಗೆ ಕೂರಿಸೋ ಸೀನೆಲ್ಲ ಇಲ್ಲ. ಮತ್ತು ಅವರಿಗೊಂದು ಲೋಕ ಮಾಡಬೇಕು ಅಂತ ದೇವತೆಗಳೆಲ್ಲ ಚಿಂತೆ ಮಾಡಿ ವಿದ್ಯಾಧರರನ್ನು ಸೃಷ್ಟಿ ಮಾಡಿದರು, ಸಪ್ತ ಋಷಿಗಳಲ್ಲಿ. ಅಲ್ಲೂ ಸಪ್ಲಿಮೆಂಟ್ರಿಗೆ ಬಂದವರಿಗೆ ಇಂದ್ರಲೋಕ ಸೃಷ್ಟಿ ಆಯ್ತು. ಸರಿ, ಭೋಗ ಗೀಗ ಎಲ್ಲ ನೋಡಿಯೇ ಬರಲಿ ಮೇಲೆ. ಅಲ್ಲೂ ಪಿಕ್ಚರ್ ಬಿಟ್ಟು ಸುಮಾರು ಗಿರಾಕಿಗಳಿದ್ದರು. ಅವರಿಗೆ ಗಂಧರ್ವ ಲೋಕ ಸೃಷ್ಟಿ ಆಯ್ತು. ಹ್ಞೂ ಭೋಗ, ಡ್ಯಾನ್ಸು, ಗಾಂಧರ್ವ ವಿದ್ಯೆಗಳನ್ನು ಕಲಿತು ಪವಿತ್ರ ಆಗಿ ಬರಲಿ. ಅಲ್ಲೂ ಸುಮಾರು ಮಿಸ್ ಹೊಡೆದವರಿಗೆ ಯಕ್ಷಲೋಕ ಸೃಷ್ಟಿ ಆಯಿತು. ಯಕ್ಷಗಾನ ಬಂದಿದ್ದಲ್ಲಿ ಅಲ್ಲಿ ಗಾನ ಡ್ಯಾನ್ಸ್ಗಳಿರೋ ಲೋಕ, ಮ್ಯಾಜಿಕಲ್ ಪವರ್ಸ್ ಇರೋ ಜ ಲೋಕ. ಅಲ್ಲಿಗೆ ಕುಬೇರ ಅಧಿದೇವತೆ, ಯಕ್ಷರ ದೇವತೆ ಕುಬೇರ. ಅಲ್ಲೂ ನಮ್ಮ ಲೋಕದ ಹಾಗೆ ದೇವರ ಉಪಾಸನೆ ಎಲ್ಲ ಭಾರಿ ವಿಜೃಂಭಣೆಯಿಂದ ಆಗುತ್ತೆ. ಅವರಿಗೂ ಲಿಮಿಟೆಡ್ ಆಯುಷ್ಯ ಇರುತ್ತೆ, ಹಂಗಂತ ಹೇಳಿ ಅವರೆಲ್ಲ ಚಿರಂಜೀವಿಗಳಲ್ಲ. ಅಲ್ಲೂ ಮಿಸ್ ಹೊಡೆದ್ರು ಸುಮಾರು ಜನ, ಇನ್ನು ಆಗಲಿಕ್ಕಿಲ್ಲ ಅಂಥೇಳಿ ನಮ್ಮ ಲೋಕ ಸೃಷ್ಟಿಯಾಯಿತು. ನಾವಿರೋ ಲೋಕ ಮನುವಿಂದ ಸೃಷ್ಟಿಯಾದ ಲೋಕ. ಹಾಗಾಗಿ ಮೃತ್ಯು ಲೋಕ, ಮೃತ್ಯುವಿಲಿ ಮಾ ಮತ್ತು ಮೃತ್ರಿಕಾ ಶರೀರ, ಮಣ್ಣಿಂದಾದ ಶರೀರ. ಯಕ್ಷಲೋಕ, ಗಂಧರ್ವಲೋಕ ವಾಯುಮಯ ಶರೀರ, ಅವರು ತೇಲ್ತಾರೆ ಆಕಾಶದಲ್ಲಿ.
ದೇವತಾ ಲೋಕಗಳಲ್ಲಿ ದಿವಿ ಬೆಳಕಿನ ಶರೀರ, ಅವರಿಗೆ ನಮ್ಮ ಹಾಗೆ ಸ್ವೆಟ್ಟೆಲ್ಲ ಆಗಲ್ಲ, ಅಲ್ಲಿ ಅಗ್ನಿ ಅಂಶ ಜಾಸ್ತಿ, ನಮ್ಮಲ್ಲಿ ಅನ್ನಮಯ ಜಾಸ್ತಿ. We are having that weight, gravity. ಮೇಲೆ ಮನೋಮಯ, ಮನಸ್ಸು ತೇಲ್ತದೆ. ಮನಸ್ಸು ಹಾಡು ಗೀಡು ಎಲ್ಲ ಬರೋದು ಮನಸ್ಸಿಂದಲ್ಲ. ಅದರ ಮೇಲಿರುವುದಕ್ಕೆ ಪ್ರಾಣ, ಪ್ರಾಣಮಯ ಆದ್ಮೇಲೆ ಹಾಂ ಯಕ್ಷರು ಪ್ರಾಣ, ಪ್ರಾಣದ ಕಂಟ್ರೋಲ್ ಇರ್ತದೆ ಅವ್ರಿಗೆ. ಅವರ ಮೇಲೆ ದೇವತೆಗಳು ಮನೋಮಯ, ಅದರ ಮೇಲೆ ಋಷಿಗಳು ವಿಜ್ಞಾನಮಯ, ವಿಷ್ಣು ಆನಂದ ನಿಲಯವಾಸಿ ಆನಂದಮಯ. ಪಂಚಕೋಶಗಳ ಕ್ಲಿಯರ್ ಆಯ್ತು ಅನ್ನಕೊಳ್ತೀವಿ. ಇಲ್ಲೂ ಮಿಸ್ ಹೊಡೆದವರಿಗೆ ಅಂಧಕಾರದ ಲೋಕ ಸೃಷ್ಟಿಯಾಯಿತು, ಸೂರ್ಯರಶ್ಮಿ ಪ್ರವೇಶ ಇಲ್ಲದ ಲೋಕಗಳು. ಹಾಗಾಗಿ ಕೆಳಗಿರೋ ಸರ್ಪಲೋಕಗಳು, ಪನ್ನಗ ತಕ್ಷಕ ಅವರೆಲ್ಲ ಇರೋ ಲೋಕ, ಆ ಲೋಕಗಳು ನಾಗಮಣಿಯ ಪ್ರಜ್ವಲಯತೆಯಿಂದನೂ ಅಲ್ಲಿ ತಪಸ್ವಿಗಳ ಬೆಳಕಿಂದನೂ ಬೆಳಗ್ತದಂತೆ. ಒಟ್ಟು ಹದಿನಾಲ್ಕು ಲೋಕ ಆಯ್ತು. ಹದಿನಾಲ್ಕು ಲೋಕವನ್ನು ಬಿಡಿಸಿದ್ರು. ಯಾರ್ಯಾರಿಗೆ ಯಾವ್ಯಾವ ಕರ್ಮದ ಫಲ ಇರುತ್ತೋ ಆ ಲಿಫ್ಟ್, ಲಿಫ್ಟ್ ಅನ್ನೋ ಕರ್ಮದ ಲಿಫ್ಟಲ್ಲಿ ಇವ್ರು ಹತ್ತಿದ್ರೆ ಆ ಲೋಕ ಲೋಕದಲ್ಲಿ ಇಳಿಸ್ತಾರೆ ದೇಹ ಬಿಟ್ಟು, ಮತ್ತು ಅವರಿಗೆ ಹೊಸ ದೇಹ ಸಿಗುತ್ತೆ. ಈ ಎಲ್ಲ ಲೋಕ ದೇವ ಬಂಧನವೂ ಬೇಡ, ಮನುಷ್ಯ ಬಂಧನವೂ ಬೇಡ, ಶಿವಬಂಧನವೂ ಬೇಡ ಅಂತ ಯಾರು ಅಂದ್ಕೊಳ್ತಾರೆ, ಅವ ಪೂರ್ಣ ತಪಸ್ ಮಾಡಿ ಮೂರು ಶರೀರವನ್ನು ತಪಸ್ಸಿಂದ ಧ್ವಂಸ ಮಾಡಿ ಅವನು ಬೆಳಕಾಗ್ತಾನೆ. He become infinite. That is the pure liberation. ಲೋಕಗಳಲ್ಲಿ ಹುಟ್ಟುವುದೆಲ್ಲ ಲಿಬರೇಷನ್ ಅಲ್ಲ. ಕ್ಷೀಣೇ ಪುಣ್ಯ ಮತ್ತೆ ಲೋಕೆ ಅಂತ ಭಗವದ್ಗೀತೆಯಲ್ಲಿ ಅರ್ಥ ಏನು? ಬೇರೆ ಪುಣ್ಯ ಜಾಸ್ತಿ ಇದ್ರೆ ಬೇರೆ ಲೋಕಕ್ಕೆ ಹೋಗ್ಬೋದು ಅಂತ ಅರ್ಥ. ಹಾಗಾಗಿ ಋಷಿಗಳು ಪುಣ್ಯ ಸಂಪಾದಿಸ್ತಾರೆ. ಈ ಕುರಾನಲ್ಲಿ ಹೇಳ್ತಾರಲ್ಲ, ನೀವು ಅಲ್ಲನ್ನ ಕೆಲಸ ಮಾಡಿದರೆ ಇಷ್ಟೆಲ್ಲ ಸಿಗ್ತದೆ ನಿಮಗೆ ಪ್ರಾಫಿಟ್ಗಳು. ಹಾಗೆ ಹಿಂದೂ ಧರ್ಮದಲ್ಲೂ ಹೇಳ್ತಾರಲ್ಲ, ಇಂದ್ರ ಪದವಿ ಸಿಗ್ತದೆ ಇಷ್ಟು ಯಾಗ ಮಾಡಿದರೆ, ಇಷ್ಟು ಅಶ್ವಮೇಧ, ಅದರಲ್ಲೂ ಉಂಟು ಇದರಲ್ಲೂ ಉಂಟು. ಇಬ್ಬರು ಸಮಸ್ಯೆ ಏನಂದರೆ ಇಬ್ಬರು ಎರಡು ಗ್ರಂಥವನ್ನು ಪೂರ್ಣ ಓದಿಲ್ಲ, ಅದೇ ಸಮಸ್ಯೆ ಅಲ್ವಾ? ತಪಸ್ಸನ್ನೇ ಆಧಾರವಾಗಿ ಇಟ್ಕೊಂಡವ್ರು ವಿದ್ಯಾರ್ಥಿಗಳ ಲೋಕಕ್ಕೆ ಹೋಗ್ತಾರೆ ದೇಹ ಬಿಟ್ಟ ಮೇಲೆ, ವಿದ್ಯೆಯೇ ಪ್ರಾಧಾನ್ಯ ಅಲ್ಲಿ. ನಾವು ಈ ಲೋಕದಲ್ಲಿದ್ದೀವಿ ಅಂದರೆ ಎಲ್ಲ ಮಿಸ್ ಹೊಡೆದಿದ್ದೀವಿ, ಬಂದಿದ್ದೀವಿ ಅಷ್ಟೇ. ಮಿಸ್ ಆಗಿ ಬಂದ ಲೋಕ, ಮಿಸ್ ಆಗಿದ್ದೀವಿ ಏನೋ ತಿಳ್ಕೊಳ್ಳೋ ಮೊದಲು ಇವನು ಮಿಸ್ಸಸ್ಸನ್ನು ಕಟ್ಕೊಂಡ, ಮತ್ತು ಮಿಸ್ ಆದ. ಇವನೇ ಮಿಸ್ ಆಗಿ ಬಂದಿದ್ದು ಇಲ್ಲಿಗೆ. ಅದನ್ನು ಸತ್ಯ ಹೊಡ್ಕೊಳ್ಳೋದ್ರೊಳಗೆ ಅವ ಮಿಸ್ಸಸ್ಸನ್ನು ಕಟ್ಕೊಂಡ, ಮಿಸ್ಸಸ್ಸು ಮತ್ತೊಂದು ಮಗು ಹುಟ್ಸಿದ್ಲು. ಅದರಲ್ಲೆಲ್ಲ ಸಿಕ್ಕಾಕೊಂಡು ಅವರನ್ನು ಶಾಲೆಗೆ ಬಿಟ್ಟು, ಇವ್ರು ವೈಕುಂಠ ಸಮಾರಾಧನೆ ಮಾಡಿ, ಇವಳು ಶಾಪಿಂಗ್ ಮುಗಿಸಿ, ಇವನು ಬಂದು ಲೋಕದ ಹುಡ್ಕೋದು ಮಿಸ್ ಆಗಿದ್ದು ಎಲ್ಲಿ ಅಂತ ಹುಡ್ಕೋದು ಹೇಗೆ, ಮತ್ತು ಇವ ಬಂದು ಲೋಕಕ್ಕೆ ವಾಪಸ್ ಹೋಗೋದು ಹೇಗೆ, ಇದು ಪ್ರಶ್ನೆ. ಈಗಿನ ಸಾಧಕರು ಈ ಈಗಿನ ನಾನು ಹೇಳಿದ ಅವಸ್ಥೆಯಲ್ಲಿ ಎಲ್ಲ ಇದ್ದಾರೆ. ಅವರೊಂದು ಹೆಜ್ಜೆ ಹೋಗಬೇಕು ಅಂತಾರೆ, ಈ ಕಡೆ ಮಿಸ್ಸಸ್ ಎಳಿತಾಳೆ, ಇನ್ನೊಂದು ಮಿಸ್ ಇಂಡಿಯಾ ಗರ್ಲ್ಫ್ರೆಂಡ್ಗಳು ಎಳಿತಾವೆ, ಇಲ್ಲಿ ಹಾರ್ಲು ಇಲ್ಲಿ ಹಾರ್ಲು ಅಂತ. ಆ ಕಡೆಯಿಂದ ಅವನಿಗೆ ವೇಣುನಾದವೂ ಬೇಕು ಕೃಷ್ಣನದ್ದು, ಈ ಕಡೆ ಇವರ ನಾದಗಳೂ ಬೇಕು. ಹಾಗಾಗಿ ಈ ಸಾಧನೆಯ ದಾರಿ ಗಡ್ಸಿರೋ ದಾರಿ.
ಅಲ್ವಾ? ಆ ಭಗವಂತ ಈ ಹದಿನಾಲ್ಕು ಭುವನವನ್ನು ನಮ್ಮ ತಪ್ಪುಗಳನ್ನು ಪರಿಗಣಿಸದೆ ಅವ ಪ್ರೀತಿಯಿಂದ ಸೃಷ್ಟಿ ಮಾಡಿದ, ನಮ್ಮ ಪ್ಯೂರಿಫಿಕೇಶನ್. ಆ ಲೋಕಗಳಲ್ಲಿ ಒಂದೊಂದು ತೀರ್ಥಗಳನ್ನಿಟ್ಟ. ನಮ್ಮಲ್ಲಿ ಇಟ್ಟಾನಲ್ಲ, ಪುಷ್ಕರ ತೀರ್ಥ ಇದೆ, ಗಂಗೆ ಇದೆ, ಕಾವೇರಿ ಇದೆ, ಬೇರೆ ಬೇರೆ ಲೋಕದಲ್ಲೂ ನದಿಗಳೆಲ್ಲ ಉಂಟು. ಯಾಕೆ ಕಾವೇರಿ ದೇವಲೋಕದ ನದಿ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ, ಇಲ್ಲಿದಲ್ಲ. ಗಂಗೆ ವೈಕುಂಠದ ಹರಿಪಾದ ಜನನಿ, ಶಿವನ ತಲೆಗೆ ಬಂದು ಯಾಕೆ ಗಂಗೆ ಅಷ್ಟು ಪವಿತ್ರ? ಹರಿಯ ಹೆಬ್ಬೆಟ್ಟಿಂದ ವಾಮನಾವತಾರದಲ್ಲಿ ಹುಟ್ಟಿದ್ಲ ಅವಳು. ಬ್ರಹ್ಮನ ಕಮಂಡ್ಲಕ್ಕೆ ಹೋದ್ಲು, ಶಿವನ ಜಟೆಗೆ ಹೋದ್ಲು, ಅಲ್ಲೆಲ್ಲ ಆ ಕಾಸ್ಮಿಕ್ಕನ್ನು ಅಬ್ಸರ್ವ್ ಮಾಡ್ಕೊಂಡು ಇಲ್ಲಿ ಬಂದ್ಲು, ಋಷಿಗಳ ಲೋಕ ದಾಟಿದ್ಲು, ದೇವಲೋಕ ದಾಟಿದ್ಲು, ಎಲ್ಲ ಪ್ಯೂರಿಟಿಯ ಲೋಕವನ್ನು ದಾಟಿ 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 ಈ ಲೋಕಕ್ಕೆ ಪ್ರವೇಶ. ಹಾಗಾಗಿ ಅಷ್ಟು ಸ್ಯಾಂಟಿಟಿ ಅವಳು. ಹಾಗೆ ಪ್ರವೇಶ ಆಗಬೇಕಾದ್ರೆ ಅಕ್ಕ ಎಷ್ಟು ಕಷ್ಟಪಟ್ಟಿರ್ಬೇಕು ಆ ತಾಯಿ. ಎಲ್ಲ ಹರ್ಕೊಂಡು ಗುಡ್ಡೆ ದಿಣ್ಣೆ ಎಲ್ಲ ದಾಟ್ಕೊಂಡು ಬರ್ಬೇಕಲ್ಲ ಅವಳು, ಅಲ್ವಾ? ಅವಳು ಆವಾಗ ಪ್ರೀತಿಸೇ ಇರ್ತಾಳೆ ಎಲ್ಲರನ್ನು. ಇಲ್ಲಾಂದ್ರೆ ಅವಳು ಆ ನೋವನ್ನೆಲ್ಲ ಖುಷಿಲಿ ಸ್ವೀಕಾರ ಮಾಡಿ ನಮ್ಮ ಕಡೆ ಬರೋದು ಹೇಗೆ? ಹೋಗಲತ್ಲಾಗ ಯಾರಿಗೆ ಬೇಕು ಈ ಕಷ್ಟ ಅಂತ ಅವಳಲ್ಲೇ ಇರ್ಬೋದಿತ್ತು. ಹಾಂ, ಅವರೆಲ್ಲ ನಮ್ಮ ಮೇಲೆ ಕಾರುಣ್ಯದಿಂದ ಇದ್ದಿದ್ದಕ್ಕೆ ಇಳಿಸಿದ್ದಾರೆ. ಹಾಗಾಗಿ ಭಗವಂತ ಅನ್ನೋದು ಕಾರುಣ್ಯ. ಈ ಲೋಕದಲ್ಲಿ ಎಲ್ಲರನ್ನೂ ಪ್ರೀತಿಸಿದ್ರೆ ಆಪತ್ತು. ನಾನು ಹೇಳಿದ್ದು, ಯಾರು ಇಡೀ ಸೃಷ್ಟಿಯನ್ನು ನಿಷ್ಕಲ್ಮಶ ಭಾವದಿಂದ ಪ್ರೀತಿಸ್ತಾನೋ ಅವನಿಗೆ ಪ್ರಪಂಚದ ಯಾವ ಅಪೇಕ್ಷೆಗೂ ಇದ್ರೂ ಭಗವಂತ ಅದನ್ನು ಪೂರೈಸ್ತಿರ್ತಾನೆ. ಎಕ್ಸಾಂಪಲ್ ಹೇಳ, ನನ್ನ ಅವಸ್ಥೆ, ನನ್ನ ಎಲ್ಲ ನೀಡುಗಳನ್ನು ಪರಮೇಶ್ವರನೇ ಮಾಡೋದು, ಮನುಷ್ಯರಲ್ಲಿ. ಮನುಷ್ಯರು ನಿಮಿತ್ತ ಆಗಿರ್ತಾರೆ. ಮನುಷ್ಯರು ನನ್ನ ಪ್ರತಿ ಇಚ್ಛೆಯಲ್ಲೂ ನಿಮಿತ್ತ ಅಷ್ಟೆ. ನನ್ನ ಪ್ರತಿಯೊಂದನ್ನು ಪೂರೈಸ್ತಾ ಇರುವುದು ಭಗವಂತನೇ. ಅದು ಸ್ಪಷ್ಟ ಜ್ಞಾನ ಇಲ್ಲೂ ಉಂಟು, ಪರಮೇಶ್ವರನಿಗೆ ಮೊದಲೇ ಉಂಟು. ಇವನಿಗೆ ನಾನು ಬಿಟ್ಟರೆ ಇಲ್ಲ, ಬಿಸಾಕಿದರೆ ದೇವರೇ ಗತಿ ಇವನ ಕತೆ. ಅದು ರಾಯರ ವಿಚಾರದಲ್ಲೂ ಸತ್ಯ, ಬಸವಣ್ಣನ ವಿಚಾರದಲ್ಲೂ ಸತ್ಯ, ಅಕ್ಕ ಮಹಾದೇವಿ ವಿಚಾರದಲ್ಲೂ ಸತ್ಯ, ಕನಕದಾಸರ ವಿಚಾರದಲ್ಲೂ ಸತ್ಯ. ಇವರೆಲ್ಲ ಜಗತ್ತನ್ನು ಪ್ರೀತಿಸ್ತವ್ರು. Mother Teresa, Saint Lawrence, Musa, Paigambar ಅವರೆಲ್ಲ ಅವರವರ ಸಮುದಾಯವನ್ನು ಪ್ರೀತಿಸಿದ್ರು. ಅವರೇನೋ ಅವಾರ್ಡ್ ಕೊಡ್ತಾರೆ ಅಂತಲ್ಲ, ನಮ್ಮ ತಪಸ್ಸು ನನ್ನ ಹಿಂದೆ ಬಂದವರಿಗೆ ಸಿಗಬೇಕು ಅನ್ನೋದು ಒಂದೇ ಉದ್ದೇಶ ಇತ್ತು. ನನ್ನ ಹಿಂದೆ ಬಂದವರೆಲ್ಲ ನಂಗೆ ಕಾಪಿ ಮಾಡಿಕೊಡ್ತಾರೆ ಅನ್ನೋದು ಈ ಯಾವ ಲೈನಲ್ಲಿ ಇದ್ದವರಿಗೂ ಇರಲಿಲ್ಲ, ಲೆನಿನಿಗೂ ಇರಲಿಲ್ಲ. ಹ್ಞೂ ಹಾಗಾಗಿ ಪ್ರಪಂಚ ಪ್ರೀತಿಸಿದವರನ್ನು ಪರಮೇಶ್ವರ ಪ್ರೀತಿಸ್ತಿರ್ತಾನೆ. ನಮಗೆ ಯಾರ ಪ್ರೀತಿ ಶಾಶ್ವತ ಅನ್ನೋ ಒಂದು ಕ್ಲಾರಿಟಿ ಬೇಕು, ಪ್ರಪಂಚದ್ದು ಪರಮೇಶ್ವರನ್. ಹ್ಞೂ ಪುರಂದರದಾಸರು ನವಕೋಟಿ ನಾರಾಯಣ ಆಗಿದ್ದಾಗ ಜನ ಹೊಗಳಿದ್ರು. ಒಂದು ಕ್ಷಣ ಅದೆಲ್ಲ ಅಲ್ಲ ಅಂತ ವಿಷ್ಣು ತೋರಿಸ್ ವಿಠ್ಠಲ ತೋರಿಸಿಕೊಟ್ಟಾಗ ಬಿಸಾಕಿದಾಗ ಅವ್ರು ಇಡೀ ಸಂಪತ್ತಿಗೆ ಒಂದು ತುಳಸಿ ನೀರು ಇಟ್ಕೊಂಡು ಕೃಷ್ಣಾರ್ಪಣೆ ಮಾಡಿ ಅಂಥ ದೊಡ್ಡ ಮನೆ ಮೇಲೆ ಅವರು ಎಸ್ತು ಹೊರಡಬೇಕಾದ್ರೆ ಇಡೀ ಜಗತ್ತವರಿಗೆ ಹುಚ್ಚು ಅಂತ.
ಯಾವ ಜಗತ್ತು? ಇದೇ ಜಗತ್ತು. ಯಾರು ಹೊಗಳಿದ್ರು ಅವರೇ ತೆಗಳಿದ್ರು. ಕೊನೆಗೆ ಅವರ ತಪೋಬಲ ಗೊತ್ತಾದಾಗ, ಕೃಷ್ಣನ ಲೀಲೆಗಳು ಗೊತ್ತಾಗ ಇದೇ ಜಗತ್ತು ದಾಸವರೇಣ್ಯ ಅಂತ ಕೈ ಮುಗಿದ್ರು. ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ಅದೇ ಪುರಂದರದಾಸರನ್ನು ನಾವು ನವಕೋಟಿ ನಾರಾಯಣ ಒಬ್ಬ ಫಿನಾನ್ಷಿಯರ್ ಅಂತಿದ್ರೆ ಅವ್ರ ನೇಮ್ ಹೇಗೆ ಉಳಿತಿತ್ತು ಹಿಸ್ಟ್ರಿಯಲ್ಲಿ? ಯಾವ ಲೆವೆಲ್ ತನಕ ಉಳಿತಿತ್ತು? ಈಗ ಹೇಗೆ ಉಳಿದಿದೆ? ಆವಾಗ ಫೈನೆಟ್ಟು, ಈಗ ಇನ್ಫೈನೆಟ್. ಯಾರು ದೇವನ ಹಿಂದೆ ಹೋಗಿದ್ದಾನೆ ಅವ ದೇವನೇ ಆಗಿದ್ದಾನೆ ಬಿಟ್ಟರೆ, ಯಾರು ಬುದ್ಧಿ ಹಿಂದೆ ಹೋಗಿದ್ದಾರೆ ಅವ ಬುದ್ಧಿವಂತ ಆಗಿದ್ದಾನೆ ಬಿಟ್ಟರೆ ಬುದ್ಧ ಆಗಲಿಲ್ಲ. ಇದು ತಪಸ್ಸಿಗೂ ನಾಲೆಡ್ಜಿಗೂ ಏನೋ ವ್ಯತ್ಯಾಸ. ಈ ಕ್ಲಾರಿಟಿ ಸಾಧನೆಯ ದಾರಿಯಲ್ಲಿ ಹೋಗೋವರಿಗೆ ಫಸ್ಟ್ ಇರಬೇಕು. ನಾನು ಹೊರಟಿರುವುದು ಯಾರ ಹಿಂದೆ, ನನ್ನ ರಕ್ಷಣೆ ಇನ್ನು ಅವನದ್ದೇ, ಅವ ರಕ್ಷಣೆ ಮಾಡಲಿಲ್ಲ, ತೊಂದರೆ ಇಲ್ಲ, ಫಾಲ್ಟ್ ನನ್ನ ತಂದೆಯದಲ್ಲ ನಂದೇ. ಹ್ಮ್ ಶ್ರೀಹರಿ ಏನು ಕೊಟ್ಟರು ಪ್ರಸಾದ ಅಂದವನಿಗೆ ಮಾತ್ರ ಪ್ರಸನ್ನತೆ ದೊರಕ್ತದೆ. ಮೋಹ ಮಮಕಾರ ಇರೋವರಿಗೆಲ್ಲ ಅಲ್ಲ. ಇದು ನನ್ನ ಜಾಗ, ಇದು ನನ್ನ ತಂದೆ, ಇದು ನನ್ನ ನೆಂಟರು ಅಲ್ಲ. ಹಾಗಾದ್ರೆ ದ್ವೇಷ ದ್ವೇಷ ಅಲ್ಲ, ಕರ್ತವ್ಯ ಮಾಡಿ ಕಳ್ಸ್ಕೊಳ್ತೀರಿ ಅಷ್ಟೆ. Do the work without attachment. ಇದು ಎಲ್ಲ ಸಂಬಂಧಗಳ ಜೊತೆಗೂ ಇದ್ದವನು ಸಾಧಕ ಆಗ್ತಾನೆ. ಹ್ಮ್ ತಂದೆ ಶರೀರ ಕೊಟ್ಟಿದ್ದಾರೆ, ಅವನಿಗೆ ಏನು ಮಾಡ್ಬೇಕು? ವ್ಯವಸ್ಥೆ ಮಾಡು, ಕೈ ತೊಳಕು. ತಾಯಿ ಜನ್ಮಕ್ಕೆ ಕಾರಣ ಆಗಿದ್ದಾಳೆ, ಅವಳಿಗೇನು ಮಾಡಬೇಕು? ಜನ್ಮ ಇರೋ ತನಕ ಮಾಡು, ಕೈ ತೊಳ್ಕೊ. ನಾನು ಮಗನ ಹುಟ್ಟಿಸಿದ್ದೀನಿ, ಅವನಿಗೇನು ಮಾಡಬೇಕು? ಮಾಡಿ ಕೈ ತೊಳ್ಕೊ. ಹೆಂಡತಿ, ಅವನಿಗೇನು ಮಾಡಬೇಕು? ಅವಳಿಗೇನು ವ್ಯವಸ್ಥೆ ಬೇಕು ಅದನ್ನು ಕೊಟ್ಟು ಕೈ ತೊಳು. ಅಟ್ಲೀಸ್ಟ್ ಇಷ್ಟು ಕೆಟಗರಿಲಿ ಕೊನೆಗೆ ಎಲ್ಲರೂ ನಿನ್ನ ತಪಸ್ಸು ಬೇಕು ಅಂದವರಿಗೆ ದಾರಿ ತೋರಿಸು. ಯಾರೂ ಕೇಳಲ್ಲ ತೊಂಬತ್ತು ಭಾಗ. ನಾನು ಕೇಳಿದ್ದೆ, ನನ್ನ ಹತ್ರ ಇರೋ ಮಹಾಧನಗಳುಂಟು, ಈ ದನಗಳಲ್ಲಿ ನನ್ನ ಜ್ಞಾನಧನ ಕೇಳೋರು ಯಾರಿಗೆ ಬೇಕು ಅಂತ ಎಲ್ಲ ತಲೆ ಅಡಿ ಹಾಕಿದ್ರು. ನಾವೇ ಕೇಳಿದ್ವಿ. ಎಲ್ಲ ಧನಗಳಲ್ಲಿ ಶ್ರೇಷ್ಠವಾದ ಧನ ಉಂಟು, ತಪೋಧನ ಮತ್ತು ಜ್ಞಾನಧನ, ಯಾರಿಗೆ ಬೇಕು ಅಂತ ನಾವೊಂದು ಹತ್ತು ಜನ ಕೇಳಿದ್ವಿ. ಅವ್ರು ಯಾರೂ ತಲೆ ಕೆಡಿಸ್ಕೊಳ್ಳಿಲ್ಲ. ಹ್ಮ್ ಅದರ ಅರ್ಥ ಏನು? ಈ ಎರಡು ತಪೋಧನ ಶಿವ, ಆ ತಪೋಧನ ಶಿವ, ಜ್ಞಾನಧನ ವಿಷ್ಣು. ಆ ಎರಡು ಧನ ಯಾರಿಗೆ ಬೇಕಾಗಿಲ್ಲ, ಅವರಿಗೆ ಬೇಕಾಗಿದ್ದು ಲಕ್ಷ್ಮಿಯಿಂದ ಬರೋದು ಶ್ರೀಧನ.